ಗಿಲ್ಲಿ ಮಾತಾಡಿರೋದು ತಪ್ಪು. ಗಿಲ್ಲಿ ಬಂದಿರೋ ಗೆಸ್ಟ್ಗಳಿಗೆಲ್ಲ ಬಾಯಿಗೆ ಬಂದಾಗ ಮಾತಾಡಿ ತುಂಬಾನೇ ಅವಮಾನ ಮಾಡ್ತಾ ಇದ್ದಾನೆ. ಅದರಲ್ಲೂ ಊಟದ ವಿಚಾರದಲ್ಲಿ ಪದೇ ಪದೇ ಹಂಗಸ್ ಹಂಗಸ್ ಮಾತಾಡ್ತಿದ್ದಾನೆ. ಜೊತೆಗೆ ಅವ್ನು ಮಾಡ್ತಿರೋ ಕಾಮಿಡಿ ತುಂಬಾನೇ ಓವರ್ ಆಗ್ತಾ ಇದೆ. ಇವ್ನು ಹಿಂಗೆ ಮಾಡ್ತಾ ಇದ್ರೆ ಇಷ್ಟರಲ್ಲೇ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದ್ಬಿಡ್ತಾನೆ ಅಂತ ನಿನ್ನೆ ಎಪಿಸೋಡ್ನ ನೋಡಿ ಯಾರೆಲ್ಲ ಮಾತಾಡ್ತಿದ್ದಾರಲ್ಲ ಅವರು. ಜೊತೆಗೆ ಗಿಲ್ಲಿ ವಿನ್ ಆಗ್ಲೇಬೇಕು, ಗಿಲ್ಲಿ ಈ ಸೀಸನ್ ಅಲ್ಲಿ ಗೆಲ್ಲೇಬೇಕು ಅಂತ ನಂತರ ಎಷ್ಟೋ ಜನ ಸಪೋರ್ಟ್ ಮಾಡ್ತಿದಾರಲ್ಲ ಅವರಿಗೆ, ನಿನ್ನೆ ಎಪಿಸೋಡ್ ಅಲ್ಲಿ ನಿಜವಾಗ್ಲೂ ಗಿಲ್ಲಿ ತಪ್ಪಾಗಿ ಮಾತಾಡಿದ್ನೋ ಅಥವಾ ಬಂದಿರೋ ಗೆಸ್ಟ್ಗಳು ತಪ್ಪಾಗಿ ಮಾತಾಡಿ ಗಿಲ್ಲಿನ ಪ್ರವೋಕ್ ಮಾಡಿದ್ರು ಅದು ಏನು ಅಂತ ಸಂಪೂರ್ಣವಾಗಿ ಮಾಹಿತಿನ ನಾನು ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಂಗೇನೆ ಇನ್ನು ಯಾರೆಲ್ಲ ನನ್ನ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ವಿಡಿಯೋಗೆ ಲೈಕ್ ಮಾಡಿ, ಹಂಗೇನೆ ಕಾಮೆಂಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸೊ ಇನ್ನು ಡೈರೆಕ್ಟ್ ಮ್ಯಾಟ್ರಿಗೆ ಹೋಗೋಣ ಬನ್ನಿ. ನಿನ್ನೆ ಎಪಿಸೋಡ್ ಶುರುವಾದಾಗ ನಿನ್ನೆ ಎಪಿಸೋಡ್ ಶುರುವಾದಾಗ ಅಂತೀನಿ, ನೈಟ್ ಬಂತಲ್ಲ ಎಪಿಸೋಡು. ಆಕ್ಚುಲಿ ಬಿಗ್ ಬಾಸ್ನವ್ರು ಏನ್ ಮಾಡ್ತಾ ಇದಾರೆ ಅಂದ್ರೆ ಅವರ ಸ್ವಾರ್ಥಕ್ಕೋಸ್ಕರ ಯೂಸ್ ಮಾಡ್ಕೊಳ್ತಿದ್ದಾರೆ ಗಿಲ್ಲಿನ. ಆಕ್ಚುಲಿ ಈ ಸೀಸನ್ ಅಲ್ಲಿ ನಾನು ಒಂದು ಪ್ರೌಡ್ ಆಗಿ ಹೇಳ್ತೀನಿ, ಈ ಸೀಸನ್ ಆಕ್ಚುಲಿ ತುಂಬಾ ಜನ ನೋಡ್ತಾ ಇರೋದು ಗಿಲ್ಲಿಗೋಸ್ಕರ. ಒನ್ ಮ್ಯಾನ್ ಎಂಟರ್ಟೈನಿಂಗ್ ಶೋ ಅಂತಾನೆ ಹೇಳ್ಬೋದು. ಅವ್ರೊಬ್ರೇ ಒನ್ ಮ್ಯಾನ್ ಆರ್ಮಿ ತರ ಎಂಟರ್ಟೈನಿಂಗ್ ಅಲ್ಲಿ ನಡೆಸ್ತಾ ಇರೋದು ಗಿಲ್ಲಿ. ಸೊ ಈ ಸೀಸನ್ ಫ್ಲಾಪ್ ಆಗಿ ಹೋಗ್ತಿತ್ತು ಎಂಟರ್ಟೈನಿಂಗ್ ಇಲ್ಲದೆ ಇದ್ರೆ. ಇನ್ ಮಿಕ್ಕಿರೋರೆಲ್ಲ ಟಾಸ್ಕ್ ಬಂದಾಗ ಆಡ್ತಾರೆ, ಇನ್ ಮಿಕ್ಕಿರೋರೆಲ್ಲ ಸುಮ್ಮನೆ ಕೂತ್ಕೊಂಡಿರ್ತಾರೆ, ಯಾರಿಗೇನು ಮಾಡ್ತಾನೆ ಇಲ್ಲ ಬಿಗ್ ಬಾಸ್ ಮನೇಲಿ. ಸೊ ಆಕ್ಚುಲಿ ಬಿಗ್ ಬಾಸ್ ಮನೇಲಿ ಒಂದು ಎಲ್ಲಾ ರೀತಿಯ ಟಾಸ್ಕ್ ರೀತಿಲಿ ಆಗಿರ್ಬೋದು, ಒಂದು ಎಂಟರ್ಟೈನಿಂಗ್ ರೀತಿಲಿ ಆಗಿರ್ಬೋದು, ಏನೇ ಒಂದು ಮಾಡ್ತಾ ಇರಲ್ಲ ಗಿಲ್ಲಿ ಮಾಡ್ತಾ ಇರೋದು. ಸೊ ಅದನ್ನ ಬಿಗ್ ಬಾಸ್ನವರು ಒಂದು ಇನ್ನು ಗಿಲ್ಲಿನ ಚೆನ್ನಾಗಿ ಪೋಟ್ರೆ ಮಾಡೋದಕ್ಕೆ ನೋಡ್ಬೇಕು. ಯಾಕೆ ಈ ತರ ಒಂದು ಕೆಟ್ಟದಾಗ ಪೋಟ್ರೆ ಮಾಡೋದಕ್ಕೆ ಟ್ರೈ ಮಾಡ್ತಿದ್ರೆ, ಅವ್ರನ್ನ ಡೌನ್ ಮಾಡೋದಕ್ಕೆ ಟ್ರೈ ಮಾಡ್ತಿರೋ ಗೊತ್ತಾಗ್ತಿಲ್ಲ. ಅವ್ರಿಗೆ ಏನ್ ಬೇಕೋ ಅದನ್ನ ಮಾತ್ರ ಕಟ್ ಮಾಡ್ಕೊಂಡು ಎಪಿಸೋಡ್ ರೂಪದಲ್ಲಿ ತೋರಿಸ್ತಿದ್ದಾರೆ. ಗಿಲ್ಲಿನ ಡೌನ್ ಮಾಡ್ಬೇಕಂತ ಕಾಯ್ತಿದ್ದಾರೆ ಅಂತ ಅನಿಸ್ತಿದೆ ಬಿಗ್ ಬಾಸ್ನವರು. ಸೊ ಈಗ ಈ ಗೆಸ್ಟ್ ಅಂತ ಬಂದ್ಮೇಲೆ ಬಿ ಬಿ ಪ್ಯಾಲೇಸ್ ಟಾಸ್ಕ್ ಶುರು ಆದ್ಮೇಲೆ ಆಗ್ತಾ ಇರೋದು ಅದು. ಸೊ ನಿನ್ನೆ ಎಪಿಸೋಡ್ ಅಲ್ಲಿ ಆಗಿರೋದು ಇದೆ. ಸೊ ಲೈವ್ ನೋಡಿದವರಿಗೆ ಪಕ್ಕಾ ಗೊತ್ತಾಗಿರುತ್ತೆ ಗಿಲ್ಲಿ ಯಾಕೆ ನೀವು ನನ್ನ ತಟ್ಟೆಯಲ್ಲಿ ಅನ್ನ ಕಸ್ಕೊಂಡೋಗ್ ಬಂದಿರಾ, ನಾನು ಇನ್ನೊಬ್ರು ಸೀಸನ್ಗೆ ಹೋಗಲ್ಲ ಅಂತ ಯಾಕೆ ಗಿಲ್ಲಿ ಈ ಮಾತನ್ನ ಹೇಳಿದಾನೆ ಅಂತ ಗೊತ್ತಾಗುತ್ತೆ. ಸೊ ಎಷ್ಟೋ ಜನ ಕನ್ಫ್ಯೂಸ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಬರೀ ಎಪಿಸೋಡ್ ನೋಡಿ, ಓ ಗಿಲ್ಲಿ ಮತ್ತೆ ಮತ್ತೆ ಊಟದ ವಿಚಾರದಲ್ಲಿ ಮಾಡ್ತಾ ಇದ್ದಾನೆ, ಮತ್ತೆ ಮತ್ತೆ ಮಂಜಣ್ಣ ಅವ್ರಿಗೆ ಒಂದು ಕೋಪ ತರಿಸ್ತಿದ್ದಾನೆ, ಮಂಜಣ್ಣವ್ರಿಗೆ ಅವಮಾನ ಮಾಡ್ತಿದ್ದಾನೆ ಊಟದ ವಿಚಾರದಲ್ಲಿ. ಅಂಡ್ ನಿನ್ನೆ ಧನುಷ್ ಅವ್ರು ಕೂಡ ಬಂದು ಹೇಳ್ತಾರೆ ಗಿಲ್ಲಿ ಹತ್ರ, ಗಿಲ್ಲಿ ಸಾರಿ ಕೇಳ್ಬಿಡು, ನೀನೇ ಸಣ್ಣನೂ ಆಗ್ಬಿಡೋದಿಲ್ಲ, ನಾನು ನಿನಗೆ ಸಾರಿ ಕೇಳು ಅಂತಾನೆ ಹೇಳ್ತಿಲ್ಲ, ನೀನು ಮನಸ್ಸಿದ್ರೆ ಕೇಳು ಅಂತ. ಸೊ ತಪ್ಪು ಮಾಡ್ದೇನೆ ಹೆಂಗೆ ಸಾರಿ ಕೇಳೋದಕ್ಕೆ ಮನ್ಸು ಬರುತ್ತೆ ಹೇಳು. ಅದ್ರಲ್ಲೂ ಗಿಲ್ಲಿ ಆ ಮಂಜು ಅವ್ರ ಹತ್ರ ಹೋಗಿ ಸಾರಿ ಕೇಳಕ್ ಹೋಗ್ತಾನೆ, ಬಟ್ ಅವ್ರು ಅಲ್ಲಿ ಇಗ್ನೋರ್ ಮಾಡಿ ಎದ್ ಬಂದ್ಬಿಡ್ತಾರೆ. ಬಟ್ ಅಲ್ಲಿ ಎಲ್ಲ ಹೆಂಗ್ ಪೋಟ್ರೆ ಆಯ್ತು ಅಂದ್ರೆ ನಿನ್ನೆ ಹೊರಗಡೆ ಇರೋ ಜನಕ್ಕೆ ಅಲ್ಲಿ ಒಳಗಡೆ ಇರೋರಿಗೆ ಗೊತ್ತು. ಅಂದ್ರೆ ಏನ್ ಮಾತಾಡ್ತಾ ಇದ್ರಲ್ಲ ಡೈನಿಂಗ್ ಹಾಲ್ ಹತ್ರ ಊಟ ಮಾಡ್ತಾ ಇರ್ಬೇಕಾದ್ರೆ ಎಲ್ರಿಗೂ ಗೊತ್ತು ಏನೋ ಅವ್ರ ಅಕ್ಕಪಕ್ಕ ಕುಂತಿರೋರಿಗೆ ಯಾಕೆ ಗಿಲ್ಲಿ ಮಾತಾಡಿದ ಅಂತ. ಬಟ್ ಇಲ್ಲಿ ಹೊರಗಡೆ ಇರೋ ಜನಕ್ಕೆ ಹೆಂಗ್ ಪೋಟ್ರೆ ಆಗ್ತಿದೆ ಅಂದ್ರೆ ಗಿಲ್ಲಿನೇ ಬೇಕು ಬೇಕು ಅಂತ ಮಾತಾಡಿದ, ನಾನು ಇನ್ನೊಂದ್ ಸೀಸನಿಗೆ ಹೋಗಲ್ಲ, ನಾನು ಇನ್ನೊಬ್ರು ಸೀಸನಿಗೆ ಹೋಗಲ್ಲ, ನಾನು ಇನ್ನೊಬ್ರು ತಟ್ಟೆ ಕೈ ಹಾಕಲ್ಲ ಅಂತ. ಸೊ ಅದಕ್ಕೂ ಮುಂಚೆ ಏನಾಗಿತ್ತು ಅಂತ ಕೇಳಿಸ್ಕೊಳ್ಳಿ, ಮಾತಾಡಿದ್ರಲ್ಲ ಗಿಲ್ಲಿ ಬಗ್ಗೆ, ಸೊ ಸ್ವಲ್ಪ ಕಿವಿ ಕೊಟ್ಟು ಕೇಳಿಸ್ಕೊಳ್ಳಿ. ಈಗ ಊಟ ಮಾಡೋ ವಿಚಾರದಲ್ಲಿ ಇವು ತ್ರಿವಿಕ್ರಮ್, ರಜತ್ ಆಗ ಮಂಜು ಅವ್ರು ಏನ್ ಮಾತಾಡಿರ್ತಾರೆ ಅಂದ್ರೆ, ಅದ್ರಲ್ಲೂ ತ್ರಿವಿಕ್ರಮ್ ಫಸ್ಟು, ಕಾವು ನನಗೊಂದು ಮೊಟ್ಟೆ ಕೊಡ್ತೀಯ ಕಾವು, ಸಾಲ ಹೊರಗಡೆ ಹೋದ್ಮೇಲೆ ತೀರಿಸ್ತೀನಿ. ಸೊ ಈ ಮಾತು ಏನಕ್ಕೆ ಬಂತು ಅಂತ ನೆನಪು ಮಾಡ್ಕೊಳ್ಳಿ. ಈ ಎಂಟು ವಾರದಲ್ಲಿ ಗಿಲ್ಲಿ ಹಾಗೂ ಕಾವ್ಯ ಒಂದ್ ಸ್ವಲ್ಪ ಕ್ಲೋಸ್ ಆಗಿರೋದ್ರಿಂದ ಗಿಲ್ಲಿ ಕಾವ್ಯ ಅವ್ರ ಹತ್ರ ಮೊಟ್ಟೆ ಇಸ್ಕೊಂಡು ತಿಂತಾ ಇರ್ತಾನೆ. ಸೊ ರಕ್ಷಿತಾ ಅವ್ರ ಹತ್ರ ಮೊಟ್ಟೆ ಇಸ್ಕೊಂಡು ತಿಂತಾ ಇರ್ತಾನೆ. ಸೊ ಜಾಸ್ತಿ ಕಾವು ಕಾವ್ಯ ಅವ್ರ ಹತ್ರ ಇಸ್ಕೊಂಡು ತಿಂತಾ ಇರೋದ್ರಿಂದ ಸೊ ಇಲ್ಲಿ ಟ್ರಿಗರ್ ಮಾಡೋದಕ್ಕೆ ಅದು ಊಟದ ವಿಚಾರ ಅಲ್ವಾ. ಅಂಡ್ ಇನ್ನೊಂದು, ಕಾವು ಮೊಟ್ಟೆ ಕೊಡು ಅಂತ ಹೇಳಿದ್ರೆ ಆಗ್ತಿರ್ಲಿಲ್ಲ, ಅಂತ ದರ್ದು ನನಗಿಲ್ಲ ಅಪ್ಪ ಅಂತ ಮಂಜು ಅವ್ರು ಹೇಳ್ತಾರೆ. ಅಷ್ಟ್ರಲ್ಲಿ ಇದೊಂದು ಜನ್ಮನ ಅಂತ ರಜತ್ ಅವರು. ಸೊ ನಾವಾಗಿದ್ರೆ ಥೂ ಇಂಥ ಥೂ ಥೂ ಅಂತ ಒಂದ್ ಎರಡು ಮೂರು ಸರಿ ಮಾತಾಡಿರ್ತಾರೆ. ಇದು ಲೈವ್ ನೋಡಿದ್ರೆ ಗೊತ್ತಾಗಿರುತ್ತೆ. ಅಂಡ್ ಅಲ್ಲಿ ಇನ್ನೂ ಬೇರೆ ಬೇರೆ ಮಾತುಗಳು ಬಂದಿರುತ್ತೆ, ಅದನ್ನ ಮ್ಯೂಟ್ ಮಾಡಿದ್ದಾರೆ ಬಿಗ್ ಬಾಸ್ನವರು. ಸೊ ಎಂತ ಒಂದು ಇದನ್ನ ಆಡ್ತಿದಾರೆ ಅಂದ್ರೆ ಬಿಗ್ ಬಾಸ್ನ ಫೇವರಿಸಮ್ ಆಗಿ ಏನಕ್ಕೆ ಹಂಗ್ ಮಾಡ್ತಿದ್ದಾರೆ ಗುರು? ಗಿಲ್ಲಿನ ಯಾಕೆ ಡೌನ್ ಮಾಡೋದಕ್ಕೆ ಜನಗಳು ಜನಗಳ ಕಣ್ಣಿಗೆ ಯಾಕೆ ಒಂಥರ ಕೆಟ್ಟದಾಗಿ ಪೋಟ್ರೆ ಮಾಡ್ತಾ ಇದ್ದಾರೆ. ನಮ್ಗಂತೂ ಸಖತ್ ಬೇಜಾರಾಗ್ತಾ ಇದೆ. ಲೈವ್ ಅಲ್ಲೂ ಕೆಲವೊಂದು ಮಾತುಗಳನ್ನ ಮ್ಯೂಟ್ ಮಾಡ್ಬಿಡ್ತಾರೆ, ಲೈವ್ ಅಲ್ಲೂ ಕ್ಲೀನ್ ಆಗಿ ತೋರಿಸ್ತಾ ಇಲ್ಲ, ಎಲ್ಲಿ ಜನಗಳು ಇದು ಮಾಡ್ಬಿಡ್ತಾರೆ ಅಂತ. ನಾವು ಲೈವ್ ನೋಡ್ತಾ ಇರ್ತೀವಲ್ಲ, ಗೊತ್ತಾಗಿರುತ್ತೆ ಗಿಲ್ಲಿ ಸೈಲೆಂಟ್ ಆಗಿರ್ತಾರೆ. ಗಿಲ್ಲಿಗೆ ಏನಾದ್ರು ಮಾತಾಡಿದೆ ನೀನು, ಅವಾಗ ಅವರು ಒಂಥರ ಕೌಂಟ್ರ್ ಕೊಡೋದಕ್ಕೆ ಶುರು ಮಾಡೋದು. ಅಲ್ಲಿವರೆಗೂ ಅವ್ರು ಏನು ಮಾತಾಡೋಕೆ ಶುರು ಮಾಡಲ್ಲ. ಸೊ ಇವ್ರು ಇದನ್ನೆಲ್ಲ ತೋ ತೋ ಅಂತ ಮಾತಾಡಾದ್ಮೇಲೆ ಗಿಲ್ಲಿ ಏನ್ ಮಾಡ್ತಾರೆ, ನಾವು ಇನ್ನೊಬ್ರು ಸೀಸನಿಗೆ ಹೋಗಲ್ಲ ಅಣ್ಣ ಅಂತ ಕಾಮಿಡಿಗೆ ಅವ್ರು ಕಾಮಿಡಿಯಾಗಿ ಮಾತಾಡ್ತಿರೋದಕ್ಕೆ ಅಣ್ಣ ನಾ ಇನ್ನೊಬ್ರು ಸೀಸನಿಗೆ ಹೋಗಲ್ಲ ಅಂಡ್ ನೀನು ಊಟ ಮಾಡ್ತಿರೋ ತಟ್ಟೆನೂ ನಂದು ಅಣ್ಣ ಅಂತ ಸುಮ್ಮನೆ ತಮಾಷೆಗೆ ಹೇಳ್ತಾರೆ. ಅವಾಗ ಮಂಜು ಅವ್ರು ಇದನ್ನ ತುಂಬಾ ಸೀರಿಯಸ್ ಆಗಿ ಪೋಟ್ರೆ ಮಾಡೋದಕ್ಕೆ ಹೋಗ್ಬಿಡ್ತಾರೆ. ಏ ನೀನು ತಿನ್ನೋ ವಿಚಾರದಲ್ಲಿ ಮಾತಾಡ್ತೀಯಾ, ನಮ್ಗೇನ್ ಗತಿ ಇಲ್ದಂಗ್ ಬಂದಿದೀವಾ, ನಾನ್ ನೆಮ್ಮದಿ ಊಟ ಮಾಡ್ತಿರೋದು ಇಲ್ಲಿ ಅಲ್ಲ ಗುರು. ಈಗ ಇವ್ರಿಗೆ ಯಾವ್ದು ಸೀರಿಯಸ್ ಆಗಿ ಮಾತಾಡ್ಬೇಕು, ಯಾವ್ದು ತಮಾಷೆ ಮಾತಾಡ್ಬೇಕಂತ ಹೇಳ್ಬಿಡ್ಲಿ. ಈಗ ಇವರೆಲ್ಲ ಸೇರ್ಕೊಂಡು ಗಿಲ್ಲಿಗೆ ಏನ್ ಮಾಡಿದ್ರು ಸರಿ, ಹುಡುಗಿ ವೇಷ ಹಾಕ್ಸಿದ್ರು ಸರಿ, ಅವ್ನ್ ಮೀಸೆ ತೆಗೆದ್ರು ಸರಿ, ಅವ್ನು ಹೆಂಗ್ ಮಾತಾಡಿದ್ರು ಸರಿ, ಬಟ್ ಗಿಲ್ಲಿ ಮಾತಾಡೋದು ಅಕ್ಸೆಪ್ಟ್ ಮಾಡ್ಕೊಳ್ಳೋದಕ್ಕೆ ರೆಡಿನೇ ಇಲ್ಲ. ಅಂಡ್ ಈ ಬಿಗ್ ಬಾಸ್ನವ್ರು ಕೂಡ ಏನ್ ಆಗಿದೆ ಅಂತ ಸರಿಯಾಗಿ ಎಪಿಸೋಡ್ ಅಲ್ಲಿ ತೋರಿಸ್ತಿಲ್ಲ. ಇನ್ನ ಕೆಲವರು ಎಪಿಸೋಡ್ನ ನೋಡಿ ಬಾಯಿಗೆ ಬಂದಂಗ ಮಾತಾಡ್ತಿದ್ರು, ಏನ್ ಬೇಕದ್ನೆ, ಗಿಲ್ಲಿ ತುಂಬಾ ಓವರ್ ಆಡ್ತಿದ್ದಾನೆ, ಬಾಯಿಗೆ ಬಂದಂಗ ಮಾತಾಡ್ತಿದ್ದಾನೆ ಅಂತ. ಇದೆಲ್ಲ ಸರಿಯಲ್ಲ ಗುರು, ತಿಳ್ಕೊಂಡ್ ಮಾತಾಡ್ಬೇಕು. ಲೈವ್ ನ ನೋಡಿ ಕ್ಲೀನ್ ಆಗಿ ಗೊತ್ತಾಗುತ್ತೆ, ಬಟ್ ಲೈವ್ ನ ನೋಡೋಕೆ ಎಲ್ರಿಗೂ ಟೈಮ್ ಸಿಗಲ್ಲ ಹೌದು, ಬಟ್ ಎಪಿಸೋಡ್ ನ ನೋಡಿ ಯಾವ್ದನ್ನು ಡಿಸೈಡ್ ಮಾಡ್ಬೇಡಿ. ಬಿಗ್ ಬಾಸ್ನವರು ಅವ್ರಿಗೆ ಏನ್ ಬೇಕು ಅದನ್ನ ಮಾತ್ರ ತೋರಿಸ್ತಾ ಇದಾರೆ, ಇನ್ನು ಮಿಕ್ಕಿರೋದನ್ನ ತೋರಿಸ್ತಾ ಇಲ್ಲ. ಅಂಡ್ ಇವತ್ತಿನ ಕಿಚ್ಚನ ಪಂಚಾಯತಿಲೂ ಸುದೀಪ್ ಸರ್ ಏನ್ ಮಾತಾಡ್ತಾರೆ ಅಂತ ಗೆಸ್ ಮಾಡಕ್ ಆಗ್ತಿಲ್ಲ. ಗಿಲ್ಲಿಗ್ ಮಾತಾಡ್ತಾರೋ ಅಥವಾ ಬಂದ್ರೆ ಗೆಸ್ಟ್ಗಳಿಗೆ ಮಾತಾಡ್ತಾರೋ ಇಲ್ಲ ಬೇರೆಯವ್ರಿಗೆ ಮಾತಾಡ್ತಾರೋ, ಏಕೆಂದ್ರೆ ಅಲ್ಲಿ ಕಲರ್ಸ್ ಕನ್ನಡದವ್ರು ಹೇಳ್ದಂಗೆನೆ ಸುದೀಪ್ ಸರ್ ಮಾತಾಡ್ಬೇಕಾಗುತ್ತೆ ಅಂತ ಅನಿಸ್ತಾ ಇದೆ. ಸೊ ಇಲ್ಲಿ ಗಿಲ್ಲಿ ಕೆಲವೊಂದು ವಿಚಾರದಲ್ಲಿ ತಪ್ಪು ಮಾತಾಡಿರೋದು ಹೌದು, ನಾವು ಒಪ್ಕೊಳ್ತೀವಿ, ಬಟ್ ಅದು ಹಿಂದಿಂದ ನಮಗೇನು ತೋರ್ಸೇ ಇರಲ್ಲ ಬಿಗ್ ಬಾಸ್ನವ್ರು. ಲೈವ್ ಅಲ್ಲಾದ್ರೂ ಕೆಲವೊಂದ್ಸಲ ಅವ್ರ ಹತ್ರ ಏನ್ ಮಾತಾಡಿರ್ತಾರ ಅನ್ನೋದನ್ನ ಕ್ಯಾಪ್ಚರ್ ಮಾಡಿರಲ್ಲ. ಲೈವ್ ಅಲ್ಲಿ ನಾವ್ ಏನ್ ಕ್ಯಾಮ್ರಾ ತೋರ್ಸಿರ್ತಾರಲ್ಲ ಅದನ್ನ ಮಾತ್ರ ನಮಗೆ ತೋರ್ಸೋದು. ಕೆಲವೊಬ್ರು ಎಲ್ಲೋ ಕೂತ್ಕೊಂಡು ಏನೋ ಮಾತಾಡ್ತಾ ಇರ್ತಾರೆ, ಅದನ್ನು ನಮಗೆ ತೋರ್ಸಿರಲ್ಲ. ಸೊ ಕ್ಲೀನಾಗಿ ಸ್ವಲ್ಪ ಯೋಚನೆ ಮಾಡಿ. ಗಿಲ್ಲಿ ಸಖತ್ ಆಡ್ತಾ ಆಡ್ತಾ ಇದ್ದಾನೆ. ಆಕ್ಚುಲಿ ವಿನ್ ಆದ್ರೆ ಗಿಲ್ಲಿನೇ ಆಗೋದು ಈ ಸೀಸನ್ ಅಲ್ಲಿ. ಬಟ್ ಏನ್ ಮಾಡ್ತಾರೋ ಈ ಬಿಗ್ ಬಾಸ್ನವರು, ನಮ್ಗಂತೂ ತುಂಬಾ ಒಂಥರ ಒಂಥರ ಇರಿಟೇಟಿಂಗ್ ಅನಿಸ್ತಾ ಇದೆ ಇವ್ರು ಮಾಡ್ತಾರೆ ನೋಡಿದ್ರೆ. ಬಿಗ್ ಬಾಸ್ನವ್ರು ಎಲ್ಲಿ ಏನ್ ಮಾಡ್ತಾರೋ, ಗಿಲ್ಲಿನ ಗೆಲ್ಲಿಸ್ತಾರೋ. ಯಾಕಂದ್ರೆ ಆಕ್ಚುಲಿ ಬಿಗ್ ಬಾಸ್ನವ್ರ ಕೈಯಲ್ಲಿ ಇರುತ್ತೆ ಗಿಲ್ಲಿ ಏನ್ ಗೆಲ್ಸೋದು. ಆಕ್ಚುಲಿ ಜನಗಳು ಓಟ್ ಒಂದ್ ಕಡೆ ಆದ್ರೆ ಬಿಗ್ ಬಾಸ್ನವ್ರು ಒಂದ್ ಹೆಸರನ್ನ ತಗೊಂಡಿರ್ತಾರೆ. ಸೊ ಜನಗಳೆಲ್ಲ ಓಟ್ ಹಾಕೋದೇ ಗಿಲ್ಲಿಗೆ ಆಕ್ಚುಲಿ. ಸೊ ಇವರೆಲ್ಲ ಪೋಟ್ರೆ ಮಾಡ್ತಿರೋದು ನೋಡಿದ್ರೆ ಆಕ್ಚುಲಿ ಗಿಲ್ಲಿನ ಡೌನ್ ಮಾಡೋದಕ್ಕಂತ ಅನಿಸ್ತಾ ಇದೆ. ಸೊ ಗಿಲ್ಲಿಗೆ ಯಾರೆಲ್ಲ ಸಪೋರ್ಟ್ ಮಾಡ್ತಿದ್ದೀರಾ, ಸೊ ದಯವಿಟ್ಟು ಇದ್ರಲ್ಲಿ ತೋರಿಸಿ ಅವ್ರದ್ದು ಗಿಲ್ಲಿದ್ ಎಷ್ಟಿದೆ ಒಂದು ಫ್ಯಾನ್ ಬೇಸ್ ಅನ್ನೋದು. ಇಲ್ಲಿ ಗಿಲ್ಲಿ ಗಿಲ್ಲಿ ಅಂತ ಕಾಮೆಂಟ್ ಸೆಕ್ಷನ್ ತಿಳಿಸಿ.